Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗುವಂತಹ ವಸ್ತುಗಳು ಯಾವ್ದ್ಯಾವುದು, ಹಾಗೆ ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋದಕ್ಕೆ ಪೂರ್ವ ಸಿದ್ಧತೆಯನ್ನು ನಾವು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋಯಿಂದ ನಿಮಗೆ ತುಂಬಾ ಉಪಯೋಗ ಆಗ್ಬೋದು ಅಂತ ನಾನು ಭಾವಿಸಿದ್ದೀನಿ. ಯಾಕಂದರೆ ಸುಮಾರು ಜನ ಹೊಸದಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ಹಾಗೆ ಮುಂಚೆಯಿಂದ ಮಾಡ್ಕೊಂಡು ಬಂದಿರೋರು ಕೂಡ ಕ್ರಮಬದ್ಧವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡೋದಕ್ಕೆ ಯಾವ ರೀತಿ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು, ಯಾವ್ಯಾವ ಅಗತ್ಯ ವಸ್ತುಗಳು ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಯಾವುದೇ ಪೂಜೆಗಾಗಿರ್ಬೋದು, ಮೊದಲು ನಾವು ಅರ್ಶಿನ ಕುಂಕುಮವನ್ನು ತಂದು ಇಟ್ಕೋಬೇಕಾಗತ್ತೆ. ಹೊಸದಾಗಿ ತಂದಿರೋಂಥ ಅರ್ಶಿನ ಕುಂಕುಮ ಅಥವಾ ಮನೆಯಲ್ಲಿ ಹೊಸದಾಗಿ ಪ್ಯಾಕೆಟ್ ಇದ್ದರೆ ಅದನ್ನೇ ನೀವು ಕುಂಕುಮದ ಭರಣೆಗೆ ಹಾಕಿ ಇಟ್ಕೊಬೋದು. ಅನಂತರ ಗಂಧ, ಚಂದನ ಅಂತ ಕರಿತೀವಲ್ಲ, ಆ ಗಂಧವನ್ನು ಮನೆಯಲ್ಲೇ ತೇಯ್ದು ಕೂಡ ನೀವು ಬಳಸ್ಬೋದು ಪೂಜೆಗೆ, ಅಥವಾ ಈ ರೀತಿ ಪೌಡರ್ ಸಿಗುತ್ತೆ, ಅದನ್ನು ಕೂಡ ನೀವು ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಬಳಸ್ಬೋದು. ಅನಂತರ ಜಾವದ್ ಪೌಡ್ರು ಬೇಕಾಗತ್ತೆ. ನಾನು ಈ ವಿಡಿಯೋದಲ್ಲಿ ತಿಳಿಸುವಂಥ ಮುಕ್ಕಾಲು ಭಾಗ ಎಲ್ಲವೂ ಕೂಡ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಬರೀ ಪೂಜೆ ವಸ್ತುಗಳನ್ನು ಮಾರೋದಕ್ಕೆ ಅಂತಲೇ ಕೆಲವೊಂದು ಅಂಗಡಿಗಳನ್ನ ಇಟ್ಕೊಂಡಿರ್ತಾರಲ್ಲ, ಆ ಅಂಗಡಿಗಳಲ್ಲಿ ಮುಕ್ಕಾಲು ಭಾಗ ಎಲ್ಲವೂ ಕೂಡ ನಿಮಗೆ ಸಿಕ್ಬಿಡುತ್ತೆ. ಅಲ್ಲಿ ಹೋಗಿ ನೀವು ಕೇಳಿದ್ರೆ ಅವರು ಕೊಡ್ತಾರೆ. ಇನ್ನು ಮುಖ್ಯವಾಗಿ ಅರ್ಶಿಣದ ಕೊಂಬು ಬೇಕಾಗತ್ತೆ. ಅರ್ಶಿಣದ ಕೊಂಬು ಮಾಂಗಲ್ಯ ಮಾಡೋದಕ್ಕೆಲ್ಲನೂ ಬೇಕು. ಹಾಗೆ ಮಾಂಗಲ್ಯ ತಯಾರು ಮಾಡೋದಕ್ಕಾಗಿರ್ಬೋದು ಅಥವಾ ದೋರ ದಾರ ಅಂದರೆ ವ್ರತದ ದಾರ ತಯಾರು ಮಾಡ್ಕೊಳ್ಳೋದಕ್ಕೆ ಮೂರೆಳೆ ದಾರ ಬೇಕಾಗತ್ತೆ. ಅದು ಬಿಳಿದಾದರೂ ಪರವಾಗಿಲ್ಲ, ಅರ್ಶಿಣದಾದರೂ ಪರವಾಗಿಲ್ಲ. ಅನಂತರ ಗೆಜ್ಜೆ ವಸ್ತ್ರ ಬೇಕಾಗತ್ತೆ. ಇದು ಬೇಸಿಕ್ ಐಟಮ್ಗಳು. ಈ ಎಲ್ಲ ಪೂಜೆಗೂ ಅಂದರೆ ವರಮಹಾಲಕ್ಷ್ಮಿ ಪೂಜೆಗೆ ಮಾತ್ರನೇ ಅಲ್ಲ, ಬೇರೆ ಯಾವುದೇ ವ್ರತವನ್ನು ಮಾಡ್ತೀರಾ ಅಂದರೆ ಇಷ್ಟು ವಸ್ತುಗಳು ನಾನಿವಾಗ ತೋರಿಸಿರೋ ಅಂಥದ್ದಷ್ಟು ಮುಖ್ಯವಾಗಿ ಬೇಕೇ ಬೇಕು. ಇನ್ನು ಹೆಣ್ಣು ದೇವರ ಪೂಜೆ ಮಾಡ್ತಾ ಇದ್ದಾಗ ಬಾಗಿನದ ಸಾಮಾನು ಅಥವಾ ಗೌರಿ ಸಾಮಾನು ಅಂತ ಏನು ಕರಿತೀವಿ ಅದನ್ನು ಕೂಡ ನೀವು ಇಟ್ಕೋಬೇಕಾಗತ್ತೆ. ಇದನ್ನು ಮಡ್ಲಕ್ಕಿ ಸಮೇತ ಇಡಬೇಕು. ಮಡ್ಲಕ್ಕಿ ಜೊತೆ ಇಡೋದಕ್ಕೆ ಬೆಲ್ಲ ಹಾಗೆ ಕೊಬ್ಬರಿ ಬಟ್ಲು ಕೂಡ ಬೇಕಾಗತ್ತೆ. ಇನ್ನು ಲಕ್ಷ್ಮೀ ಪೂಜೆಗೆ ಅಂದರೆ ಅರ್ಚನೆ ಮಾಡೋದಕ್ಕೆ ಮುಖ್ಯವಾಗಿ ಕವಡೆಗಳು, ಗೋಮತಿ ಚಕ್ರಗಳು, ಹಾಗೆ ಲಕ್ಷ್ಮೀ ಕುಬೇರ ಕಾಯಿನ್ಸ್ ಸಿಕ್ಕಿದ್ರೆ ತಗೊಂಡು ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಎಷ್ಟೆಷ್ಟು ನಂಬರಲ್ಲಿ ಇಟ್ಕೊಬೇಕು ಅಂದರೆ ನಿಮ್ಗೆ ಎಷ್ಟು ಸಿಗುತ್ತೋ ಅಷ್ಟನ್ನು ಇಟ್ಕೊಬೋದು. ಬೆಸ ಸಂಖ್ಯೆಯಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ನೂರ ಎಂಟು ಸಿಗದೇ ಇದ್ದವರು ಒಂದು ಐದು ಅಥವಾ ಒಂಬತ್ತು ಹನ್ನೊಂದು ಈ ರೀತಿ ಇಟ್ಕೊಬೋದು. ಗೋಮತಿ ಚಕ್ರಗಳು, ಕಮಲದ ಬೀಜಗಳು, ಹಾಗೆ ಶ್ರೀಫಲ ಮತ್ತು ಬಳೆಗಳು, ಬಣ್ಣ ಬಣ್ಣದ ಬಳೆಗಳು, ಹಾಗೆ ಬಟ್ಲಡಿಕೆ.
ಈ ಲಕ್ಷ್ಮೀ ಪೂಜೆಯಲ್ಲಿ ಮಾಮೂಲಿ ನಮಗೆ ಚೂರಡಿಕೆ ಸಿಗುತ್ತಲ್ಲ, ಅದಕ್ಕಿಂತ ಈ ರೀತಿ ಬಟ್ಲಡಿಕೆ ತುಂಬಾ ಒಳ್ಳೆಯದು. ಹಾಗೆ ಗುಲ್ಗಂಜಿ ಬೇಕಾಗತ್ತೆ, ಏಲಕ್ಕಿಗಳು ಬೇಕಾಗತ್ತೆ. ಕಳಸಕ್ಕೆ ಹಾಕುವಂಥ ವಸ್ತುಗಳು ಯಾವ್ದ್ಯಾವುದು ಅಂತ ಸಪ್ರೇಟಾಗಿ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ತೀನಿ. ಅದರಲ್ಲಿ ಕಳಸಕ್ಕೆ ಯಾವ್ಯಾವ ವಸ್ತುಗಳನ್ನ ಹಾಕಬೇಕು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆವಾಗ ನಿಮಗೆ ಕ್ಲಾರಿಟಿ ಕರೆಕ್ಟಾಗಿ ಸಿಗುತ್ತೆ. ಇದರಲ್ಲಿ ಪೂಜೆಗೆ ಏನು ಬೇಕೋ ಅದನ್ನು ಮಾತ್ರನೇ ನಾನು ತೋರಿಸ್ತಾ ಇದ್ದೀನಿ. ಕಳಸಕ್ಕೆ ಕಟ್ಟುವಂಥ ಮಾಂಗಲ್ಯವನ್ನು ಯಾವ ರೀತಿ ತಯಾರು ಮಾಡ್ಕೊಬೇಕು, ವ್ರತದ ದಾರವನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು, ಕಳಸಕ್ಕೆ ಯಾವ್ಯಾವ ವಸ್ತುಗಳನ್ನು ಹಾಕಬೇಕು, ಆ ವಸ್ತುಗಳನ್ನೆಲ್ಲ ಹಾಕಿ ಕಳಸವನ್ನು ಸ್ಥಾಪನೆ ಹೇಗೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಆ ವಿಡಿಯೋನ ಮಿಸ್ ಮಾಡದೆ ನೋಡಿ. ಅನಂತರ ಇವಾಗ ಕರ್ಪೂರ ಬೇಕಾಗತ್ತೆ, ಹಾಗೆ ಬತ್ತಿ ಬೇಕಾಗತ್ತೆ. ಬತ್ತಿ ಮನೆಯಲ್ಲೇ ಮಾಡೋದಾದರೆ ಮನೆಯಲ್ಲೇ ಮಾಡಿ ಇಟ್ಕೊಬೋದು, ಅಥವಾ ತೊಗೊಂಡು ಬಂದು ಇಟ್ಕೋತೀವಿ ನಾವು ರೆಡಿಮೇಡ್ ಅಂತಂದರೆ ಅಂಗಡಿಗಳಲ್ಲಿ ಸಿಗುವಂತಹ ರೆಡಿಮೇಡ್ ಬತ್ತಿಗಳನ್ನು ತಂದು ಇಟ್ಕೋಬೋದು. ಅಗರಬತ್ತಿಗಳು ಬೇಕಾಗತ್ತೆ, ಊದಿನ ಕಡ್ಡಿ, ಹಾಗೆ ಧೂಪ ಸ್ಟಿಕ್ಕುಗಳಾಗಿರ್ಬೋದು ಅಥವಾ ಸಾಂಬ್ರಾಣಿ ಧೂಪ ಆಗಿರ್ಬೋದು ತಂದಿಟ್ಕೋಬೇಕು. ಮುಖ್ಯವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತೀರಾ ಅಂದರೆ ವರಮಹಾಲಕ್ಷ್ಮಿ ವ್ರತದ ಬುಕ್ಕನ್ನು ತಂದು ಇಟ್ಕೊಳ್ಳಿ. ಅದರಲ್ಲಿ ಪ್ರತಿಯೊಂದು ಕೊಟ್ಟಿರ್ತಾರೆ, ಮಂತ್ರದ ಸಮೇತ ನಿಮಗೆ ಎಕ್ಸ್ಪ್ಲೇನ್ ಮಾಡಿರ್ತಾರೆ, ಯಾವ ರೀತಿ ಮಾಡಬೇಕು, ಅಭಿಷೇಕ ಹೇಗೆ ಮಾಡಬೇಕು, ಅರ್ಚನೆ ಹೇಗೆ ಮಾಡಬೇಕು, ಮಂತ್ರ ಯಾವ್ದ್ಯಾವುದನ್ನು ಹೇಳಬೇಕು ಅನ್ನೋದೆಲ್ಲದೂ ಕೊಟ್ಟಿರ್ತಾರೆ. ಜೊತೆಗೆ ಈ ವ್ರತಕ್ಕೆ ಬೇಕಾಗುವಂಥ ವಸ್ತುಗಳು ಯಾವ್ದ್ಯಾವುದು, ಏನೇನು ಬೇಕು, ಹಿಂದಿನ ದಿವಸ ಯಾವ ರೀತಿ ತಯಾರು ಮಾಡ್ಕೋಬೇಕು ಅದನ್ನು ಕೂಡ ಕೊಟ್ಟಿರ್ತಾರೆ. ನೋಡಿ, ಇಲ್ಲಿ ತಿಳಿಸಿದ್ದಾರೆ. ನೀವು ಹಬ್ಬ ಮಾಡೋ ದಿವಸ ತಳಿರು ತೋರಣ ಕಟ್ಟಿರಬೇಕು, ರಂಗವಲ್ಲಿ ಹಾಕಿರಬೇಕು, ಅರ್ಶಿನ ಕುಂಕುಮ ಚಂದ್ರವನ್ನು ಇಟ್ಕೊಂಡಿರಬೇಕು, ಬಿಡಿ ಹೂವು ಬೇಕು, ಕಟ್ಟಿರುವಂಥ ಹೂವು ಬೇಕು, ಅಲಂಕಾರಕ್ಕೆ ಅಂತ ಬೇಕಾಗುವಂಥ ಹೂಗಳು ಬೇಕಾಗತ್ತೆ, ಪಂಚಪಾತ್ರೆ ಉದ್ಧರಣೆ ಬೇಕಾಗತ್ತೆ ಮುಖ್ಯವಾಗಿ. ಹಾಗೆ ಅರ್ಘ್ಯ ಪಾತ್ರೆ, ಕೈ ತೊಳ್ಕೊಳ್ಳೋದಕ್ಕೆ ಒಂದು ಪಾತ್ರವನ್ನು ಕೂಡ ಇಟ್ಕೊಂಡಿರಬೇಕು. ಮತ್ತು ಕೂತ್ಕೊಳ್ಳೋದಕ್ಕೆ ಮಣೆ, ಇನ್ನು ದೇವಿಯನ್ನು ಕೂರಿಸೋದಕ್ಕೆ ಮಣೆ ಬೇಕಾಗತ್ತೆ, ಹಾಗೆ ಬಾಳೆ ಕಂಬಗಳು ಬೇಕಾಗುತ್ತೆ. ಇನ್ನು ಕಳಸಕ್ಕೆ ಕೆಲವರು ಅಕ್ಕಿಯನ್ನು ಹಾಕ್ತಾರೆ, ಕೆಲವನ್ನ ಕೆಲವರು ನೀರನ್ನು ಹಾಕ್ತಾರೆ, ಅದನ್ನು ಕೂಡ ನೀವು ಇಟ್ಕೊಂಡಿರಬೇಕು. ನಿಮ್ಮ ನಿಮ್ಮ ಪದ್ಧತಿಗೆ ಅನುಸಾರವಾಗಿ ನೀವು ಅಕ್ಕಿ ಹಾಕೋದಿದ್ರೆ ಅಕ್ಕಿ ಹಾಕ್ಬೋದು, ಅಥವಾ ನೀರು ಹಾಕೋದಿದ್ರೆ ನೀರು ಹಾಕ್ಬೋದು. ಇನ್ನು ಪಂಚಾಮೃತ ಸಾಮಾನುಗಳು ಬೇಕಾಗತ್ತೆ, ಅಂದರೆ ಸಕ್ಕರೆ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಎಳನೀರು ಈ ರೀತಿ. ಹಾಗೆ ಹನ್ನೆರಡು ಗಂಟು ಹಾಕಿರುವಂತಹ ದೂರ ದಾರ ಅಂದರೆ ವ್ರತದ ದಾರವನ್ನು ತಯಾರು ಮಾಡ್ಕೊಂಡಿರಬೇಕು. ನೈವೇದ್ಯಕ್ಕೆ ಒಂದು ಐದು ಥರದ ಹಣ್ಣುಗಳು, ಹಾಗೆ ಪಂಚಭಕ್ಷ್ಯಗಳು, ಐದು ಥರದ ನೈವೇದ್ಯಗಳನ್ನು ಕೂಡ ನೀವು ಮಾಡ್ಕೊಂಡಿರಬೇಕು. ಇನ್ನು ಕಳಸಕ್ಕಿಡೋದಕ್ಕೆ ಹಾಗೆ ಪೂಜೆಗೆ ನೈವೇದ್ಯಕ್ಕೆ ಅಂತ ಮಾಡೋದಕ್ಕೆ ತೆಂಗಿನಕಾಯಿಗಳು ಬೇಕಾಗತ್ತೆ. ಇನ್ನು ಲಕ್ಷ್ಮೀ ದೇವಿಗೆ ಉಡ್ಸೋದಕ್ಕೆ ಸೀರೆಯನ್ನು ಇಟ್ಕೊಂಡಿರಬೇಕು. ಹಾಗೆ ಮಡ್ಲಕ್ಕಿಯಲ್ಲಿ ಜೊತೆಯಲ್ಲಿ ಇಡೋದಕ್ಕೆ ಬ್ಲೌಸ್ ಪೀಸನ್ನು ಕೂಡ ನೀವು ಇಟ್ಕೊಂಡಿರಬೇಕು. ಕುಂಕುಮಕ್ಕೆ ಬಂದವ್ರಿಗೆ ಕೊಡೋದಕ್ಕೆ ವೀಳ್ಯದೆಲೆ ಹಾಗೆ ಬಳೆಗಳನ್ನ ಇಟ್ಕೊಂಡಿರಬೇಕು. ದಕ್ಷಿಣೆಯನ್ನು ಕೂಡ ಇಟ್ಕೊಂಡಿರಬೇಕು, ಅಂದರೆ ಚಿಲ್ಲರೆ ಕಾಸುಗಳನ್ನು ಕೂಡ ಇಟ್ಕೊಂಡಿರ್ಬೇಕಾಗತ್ತೆ. ದೀಪಗಳಿಗೆ ಹಾಕೋದಕ್ಕೆ ಎಣ್ಣೆ ಹಾಗೆ ತುಪ್ಪ ಎರಡನ್ನೂ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಬೇಕು.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್, ವಶೀಕರಣ ಸ್ಪೆಷಲಿಸ್ಟ್. ಇಷ್ಟಪಟ್ಟವರು ನಿಮ್ಮಂತೆ ಆಗಲು ನೋಡುವ ಮೂಲಕ, ಮಾತನಾಡುವ ಮೂಲಕ, ಹೆಸರಿನ ಮೂಲಕ ಸ್ತ್ರೀ ವಶೀಕರಣ ಹನ್ನೊಂದು ನಿಮಿಷಗಳಲ್ಲಿ ಪರಿಹಾರ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಒಂದು ಮೂರು ಆರು ಸೊನ್ನೆ ಸೊನ್ನೆ ಏಳು ಏಳು.
ಇನ್ನು ವರಮಹಾಲಕ್ಷ್ಮಿ ವ್ರತ ಒಂದು ವಾರ ಇದೆ ಅನ್ನುವಾಗೇ ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡಿ ಮನೆಗೆಲ್ಲ ಸ್ವಲ್ಪ ಗೋಮೂತ್ರವನ್ನು ಹಾಕಿ ಶುದ್ಧವನ್ನು ಮಾಡಿರಬೇಕು. ಮನೆ ಕ್ಲೀನ್ ಮಾಡಿದ್ಮೇಲೆ ನಾನ್ ವೆಜ್ಜನ್ನು ಮನೆಯಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲದೂ ಕೂಡ ಒಂದೆರಡು ಮೂರು ದಿವಸದ ಹಿಂದಿನೇ ತಂದು ಇಟ್ಕೊಂಡ್ರೆ ಪೂಜೆ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋದಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ವಸ್ತುಗಳು ಯಾವ್ದ್ಯಾವುದು, ಹಾಗೆ ನಾವು ಯಾವ ರೀತಿ ಪೂರ್ವ ಸಿದ್ಧತೆಯನ್ನು ಹಬ್ಬಕ್ಕೋಸ್ಕರ ಮಾಡ್ಕೋಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.